ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಮೊನ್ನೆಯಷ್ಟೇ ದೆಹಲಿಯ ಚಾಂದಿನಿ ಚೌಕ್ ಬಳಿ ಕಾರು ಸ್ಫೋಟಗೊಂಡು ಅನೇಕರ ಪ್ರಾಣ ಹಾನಿಯಾಗಿತ್ತು. ಅದೇ ಮಾದರಿಯಲ್ಲಿ ಇದೀಗ ಜಮ್ಮು ಕಾಶ್ಮೀರದಲ್ಲೂ ಬ್ಲಾಸ್ಟ್ ನಡೆದಿದೆ. ಇಲ್ಲಿಯ ತನಕ 9 ಜನರ ಜೀವ ಹೋಗಿದೆ. 30ಕ್ಕೂ ಹೆಚ್ಚು ಜನರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ವಿಚಿತ್ರ ಅಂದ್ರೆ ಈ ಸ್ಫೋಟ ನಡೆದಿದ್ದು ನೌಗಾಮ್ ಪೊಲೀಸ್ ಸ್ಟೇಷನ್ ಎದುರಿನಲ್ಲೇ. ಇಲ್ಲೇ ಯಾಕೆ ಸ್ಫೋಟ ಆಯ್ತು? ಈ ಸ್ಫೋಟಕ್ಕೆ ಕಾರಣವೇನು? ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್. ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್. ನಾನು ಅಕ್ಷತಾ. ಈಗಾಗಲೇ ಪೊಲೀಸರು ಹಾಗೂ ತನಿಖಾ ಸಂಸ್ಥೆಗಳು ಕಲೆ ಹಾಕಿದ ಮಾಹಿತಿಯ ಪ್ರಕಾರ ಡಿಸೆಂಬರ್ 6ನೇ ತಾರೀಕು ದೇಶದಾದ್ಯಂತ ನೂರಾರು ಕಡೆ ಬಾಂಬ್ ಸ್ಫೋಟ ಮಾಡೋದಕ್ಕೆ ಉಗ್ರರು ಭಾರೀ ಸಂಚನ್ನ ಮಾಡಿದ್ರು. ಇದಕ್ಕಾಗಿ 3000 ಕೆಜಿಯಷ್ಟು ಸ್ಫೋಟಕಗಳನ್ನು ಸಂಗ್ರಹ ಮಾಡಲಾಗಿತ್ತು. ಈ ಸಂಚನ್ನು ಪತ್ತೆ ಮಾಡಿದ್ದೇ ಜಮ್ಮು ಕಾಶ್ಮೀರದ ಇದೇ ನೌಗಾಮ್ ಠಾಣೆಯ ಪೊಲೀಸರು. ಅದೆಂಥ ದೊಡ್ಡ ಬೇಟೆಯಾಗಿತ್ತು ಅಂದ್ರೆ ನೌಗಾಮ್ ಠಾಣೆಯ ಅಧಿಕಾರಿ ಸುದೀಪ್ ಚಕ್ರವರ್ತಿ ನಡೆಸಿದ ಕಾರ್ಯಾಚರಣೆಯಲ್ಲಿ 3000 ಕೆಜಿ ಸ್ಫೋಟಕ ಪತ್ತೆಯಾಗುತ್ತದೆ. ಒಂದು ವೇಳೆ ಇಷ್ಟು ಸ್ಫೋಟಕ ಸೀಸ್ ಆಗದೆ ಹೋಗಿದ್ರೆ ಡಿಸೆಂಬರ್ 6ನೇ ತಾರೀಕು ಬಹುಶಃ ಇಡೀ ದೇಶ ಹೊತ್ತಿ ಉರಿತಾ ಇತ್ತು. ಅದೆಷ್ಟು ಸಾವಿರ ಜನರ ಬಲಿದಾನ ಆಗ್ತಿತ್ತೋ ಗೊತ್ತಿಲ್ಲ. ಡಿಸೆಂಬರ್ 6ನೇ ತಾರೀಕು ಬಾಬ್ರಿ ಮಸೀದಿ ಧ್ವಂಸಗೊಂಡ ಹಿನ್ನೆಲೆಯಲ್ಲಿ ಉಗ್ರರು ಈ ಸ್ಫೋಟಕ್ಕೆ ಸಂಚು ಮಾಡಿದ್ರು. ನೌಗಾಮ್ ಪೊಲೀಸರು ಅನುಮಾನದ ಮೇಲೆ ಇರ್ಫಾನ್ ಅನ್ನೋ ಮೌಲ್ವಿಯನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡಿದಾಗ ಫರೀದಾಬಾದ್ನ ಅಲ್ಫಲಾ ಯೂನಿವರ್ಸಿಟಿಯ ಪ್ರಾಧ್ಯಾಪಕರುಗಳೇ ಈ ಸಂಚಿನಲ್ಲಿ ಭಾಗಿಯಾಗಿರುವ ಆತಂಕಕಾರಿ ವಿಚಾರ ಬೆಳಕಿಗೆ ಬರುತ್ತದೆ. ಅವರಲ್ಲೊಬ್ಬನಾದ ಡಾಕ್ಟರ್ ಮುಜಾಮಿಲ್ ಮನೆಯಲ್ಲೇ 300 ಕೆಜಿ ಸ್ಫೋಟಕ ಪತ್ತೆಯಾಗುತ್ತದೆ. ಈ ಸ್ಫೋಟಕಗಳು ವಶಪಡಿಸಿಕೊಂಡ ಬೆನ್ನಲ್ಲೇ ದೆಹಲಿಯಲ್ಲಿ ಕಾರ್ ಸ್ಫೋಟ ನಡೆದಿತ್ತು. ಇದು ಪ್ರತಿಕಾರವೋ ಅಥವಾ ಉಳಿದ ಸ್ಫೋಟಕಗಳನ್ನ ಬೇರೆ ಕಡೆಗೆ ಸಾಗಿಸುವಾಗ ಆದ ಸ್ಫೋಟವೋ ಅನ್ನೋ ವಿಚಾರದಲ್ಲಿ ತನಿಖೆ ನಡೀತಾ ಇದೆ. ಆದ್ರೆ ದೇಶದಾದ್ಯಂತ ನಡೆಸೋದಕ್ಕೆ ಹೊರಟ ಭಾರೀ ಸಂಚು ವಿಫಲವಾದ ಹಿನ್ನೆಲೆಯಲ್ಲಿ ಉಗ್ರರು ತೀರಾ ಹತಾಶರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ನೌಗಾಮ್ ಪೊಲೀಸ್ ಠಾಣೆಯ ಆವರಣದಲ್ಲಿ ನಡೆದ ಸ್ಫೋಟವನ್ನು ನಾವೇ ಮಾಡಿದ್ದು ಅಂತ ಹೇಳಿಕೊಂಡಿದ್ದಾರೆ. ಆದರೆ ಈ ಸ್ಫೋಟ ನಡೆದಿದ್ದು ವಶಪಡಿಸಿಕೊಂಡಿದ್ದ 3000 ಕೆಜಿ ಸ್ಫೋಟಕಗಳ ಪರಿಶೀಲನೆ ಹಾಗೂ ಕಾನೂನು ಪ್ರಕ್ರಿಯೆ ನಡೆಸುವಾಗ ಇಲ್ಲಿದ್ದ ಅಮೋನಿಯಂ ನೈಟ್ರೇಟ್ ಸ್ಫೋಟಕ ಆಕಸ್ಮಿಕವಾಗಿ ಬ್ಲಾಸ್ಟ್ ಆಯ್ತಾ ಅಥವಾ ನಿಜಕ್ಕೂ ಉಗ್ರರು ಹೇಳಿದಂತೆ ಅವರೇ ಸ್ಫೋಟ ಮಾಡಿದ್ದಾರಾ ಅನ್ನೋ ತನಿಖೆ ನಡೀತಾ ಇದೆ. ಒಟ್ಟಾರೆಯಾಗಿ ಉಗ್ರರು ಮತ್ತೆ ಸೀರಿಯಸ್ ಆಗಿ ಆಕ್ಟಿವ್ ಆಗಿದ್ದಾರೆ. ಎಲ್ಲಾ ಪ್ರಮುಖ ನಗರಗಳು ಅವರ ಟಾರ್ಗೆಟ್ ಆಗಿವೆ. ಮುಂದೆಯೂ ಎಲ್ಲಿ ಯಾವಾಗ ಬೇಕಾದರೂ ಸ್ಫೋಟಗಳು ನಡೆಯಬಹುದು. ವಶಪಡಿಸಿಕೊಂಡ 3000 ಕೆಜಿ ಸ್ಫೋಟಕಗಳ ಹೊರತಾಗಿಯೂ ಅವರ ಬಳಿ ಇನ್ನೂ ಸ್ಫೋಟಕ ಇದ್ದೇ ಇರುತ್ತದೆ. ಹಾಗಾಗಿ ಅಪಾಯ ಇನ್ನೂ ಮುಗಿದಿಲ್ಲ. ಪೊಲೀಸರು, ತನಿಖಾ ತಂಡಗಳ ಜೊತೆಗೆ ಸಾರ್ವಜನಿಕರು ಸಹ ಎಚ್ಚರವಾಗಿರಬೇಕಾಗಿದ್ದು ತೀರಾ ಅವಶ್ಯಕ.
ಇದಾಗಿತ್ತು ಈ ಕ್ಷಣದ ಕರೆಂಟ್ ಕಂಟೆಂಟ್. ವಿಷಯ, ವಿಶೇಷತೆ, ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.